ನಮಸ್ಕಾರ ವೀಕ್ಷಕರೇ, ರೆಸಿಪಿ ಮಾರ್ಕೆಟ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Chaithra.
ಇವತ್ತು ಚಕ್ಲಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಉದ್ದಿನ ಬೇಳೆ ಇಲ್ಲದೆ ಬರೀ ಅಕ್ಕಿ ಹಿಟ್ಟು ಮತ್ತು ಕಡಲೆಯಿಂದ ಮಾಡೋ ಚಕ್ಲಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಕಡಲೆ ಪುಡಿ, ಜೀರಿಗೆ, ಎಳ್ಳು, ಉಪ್ಪು. ಮೊದಲಿಗೆ ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ನಾನು ಅಕ್ಕಿ ಹಿಟ್ಟು ಎರಡು ಕಪ್ ತಗೋತಾ ಇದ್ದೀನಿ. ಒಂದೂವರೆ ಕಪ್ಪು ನೀರು ಸೇರಿಸ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನೀವು ಅಕ್ಕಿ ಹಿಟ್ಟು ತಗೋತೀರಾ ಅದರಲ್ಲೇ ನೀರು ಹಾಕಬೇಕು. ಇದಕ್ಕೇ ಉಪ್ಪು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪು. ಮತ್ತು ಜೀರಿಗೆ, ಎಳ್ಳು, ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೇ ನೀರಿಗೆ ಹಾಕೋಬೇಕು. ಇವಾಗ ನೀರು ಮರಳ್ತಾ ಇದೆ. ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ. ಒಂದು ಕಪ್ ಹಾಕಿದ್ದೀನಿ, ಎರಡು ಕಪ್ ಹಾಕ್ತೀನಿ, ಒಂದು ಕಪ್ ಹಾಕಿದ್ದೀನಿ. ಇವಾಗ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಇದೊಂದು ಐದು ನಿಮಿಷ ತಣ್ಣ ಇದೊಂದು ಐದು ನಿಮಿಷ ತಣ್ಣಗಾದ್ಮೇಲೆ ಇದಕ್ಕೆ ಕಡಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಸೇರಿಸ್ಬೇಕು. ನಾನಿವಾಗ ಇದನ್ನು ಒಂದು ಬೇರೆ ಬೌಲ್ಗೆ ಹಾಕೊಂಡಿದ್ದೀನಿ. ಇವಾಗ ಕಡಲೆ ಪುಡಿ ಮಾಡಿಟ್ಟಿದ್ವಲ್ಲ ಒಂದು ಕಪ್ಪು, ಅದನ್ನು ಹಾಕಿ ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳ್ಳೋಣ. ಬೇಕು ಅಂದರೆ ನೀರು ಹಾಕಿ, ಬೇಡ ಅಂದರೆ ಹಾಗೆ ಕಲಿಸ್ಕೊಳ್ಳಿ. ಒಂದು ಸ್ವಲ್ಪ ನೀರು ಸೇರಿಸೋಣ, ಗಟ್ಟಿ ಇದೆ. ಮೊದಲೇ ನೀರು ಜಾಸ್ತಿ ಹಾಕ್ಬಿಟ್ರೆ ತೆಳುಗಾಗ್ಬಿಡುತ್ತೆ. ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಸೇರಿಸ್ಕೊಳ್ಳಿ. ಈಗ ಅದಕ್ಕಿರಬೇಕು ಹಿಟ್ಟು. ತುಂಬ ತೆಳು ಆದ್ರೂ ಲೇಟಾಗುತ್ತೆ ಬೇಯೋದು, ತುಂಬ ನಿಧಾನ ಬೇಯೋದು. ನೀರು ಜಾಸ್ತಿ ಹಾಕ್ಬಿಟ್ರೆ ಒಂದು ಸ್ವಲ್ಪ ಗಟ್ಟಿ ಇರಬೇಕಿದು ಹಿಟ್ಟು. ನೋಡಿ, ಈ ಹದ ಇರಬೇಕು ಹಿಟ್ಟು. ಇವಾಗ ಚಕ್ಲಿ ಒತ್ಕೊಳ್ಳೋಣ.
ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಚಕ್ಲಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚಕ್ಲಿ ಒತ್ತುತ್ತಾ ಇದ್ದೀನಿ. ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಪುಡಿ ಮಾಡಬೇಕಾದ್ರೆ, ಖಾರ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಪುಡಿ ಮಾಡ್ಕೊಂಡು ಹಾಕೋಬೋದು. ಒಂದು ಸ್ವಲ್ಪನೂ ಕೀಳಲ್ಲ ನೋಡಿ, ಎಷ್ಟು ನೀಟಾಗಿ ಬರ್ತಾಯಿದೆ.
ಎಣ್ಣೆ ಕಾಯ್ದಿದೆ.
ಚಕ್ಲಿ ರೆಡಿಯಾಗಿದೆ ಇವಾಗ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.